ನಾ ಹಿಂದಿಂದ ಬರ್ತೇನೆ ಅಂತೇಳಿ ಭಕ್ತ ಈ ಮಾತು ಯಾರಿಗೆ ಹೇಳ್ದ?
ಯಾರಿಗೆ ಹೇಳಿದ್ರಿಪ್ಪ?
ಗುರುಗಳಿಗೆ ಹೇಳ್ದ.
ಹೌದು.
ಯಾಕಂತ ತಿಳ್ಕೊಂಡು ಗುರುಗಳು ಬಂದಾರ ತಿಳ್ಕೊಂಡು ಮಠದೊಳಗೆ ಇರ್ಲಿ ನಂದೊಂದು ಗುರ್ತ ತಿಳ್ಕೊಂಡು ಗಂಟಿ ಧೂಪಾರ್ತಿ ಏನ್ ಹತ್ತದ ಕಂಚ ಕಳಸ ಎಲ್ಲ
ಹಾ. ಎಲ್ಲ ಗಾಡಿ ಒಳಗ್ ತುಂಬಿ
ತುಂಬಿ ಹಚ್ಚಗುಟ್ಟದ ಗುರುಗಳು ಗಾಡಿ ಒಳಗ್ ಕೂತ್ರು.
ಹೌದು.
ಅವಾಗ ಶಿಷ್ಯಂದ್ರಿಗೆ ಹೇಳ್ತಾರವ್ರು, ಆ ಭಕ್ತಿ ಇಟ್ಟೆಲ್ಲ ಬಹಳ ದಿವಸದ ಮ್ಯಾಗ ಹರಕೆ ಹೊತ್ತುಕೊಂಡಿದ್ದಿಟ್ಟೆಲ್ಲ ಕೊಟ್ಟಾನ, ಬಹಳ ಸಮಾಧಾನದಿಂದ ನೀವು ನೆದರಿಟ್ಟುಕೊಂಡು ಕುಂದ್ರಿ, ನಾ ಗಾಡಿ ಹೊಡಿತೀನಿ ಅಂತ ಹೇಳಿದ್ರು ಅವ್ರು.
ಏನತ್ರಿ? ಹಾ. ಹೌದ್. ಹೌದ್ ಹೌದಿಪ್ಪ.
ಯಾಕಂತ ತಿಳ್ಕೊಂಡು ಗುರುಗಳ ಗಾಡಿ ಚಾಲು ಮಾಡಿದ್ರು.
ಹಾ.
ಗಾಡಿ ಕೊಳ ಕಟ್ಟಿ ಗಾಡಿ ನಡೀತು.
ಹಾ.
ಮಾಸಾಳ ಬಿಟ್ಟು 1 ಕಿಲೋಮೀಟರ್ ಮ್ಯಾಗ ಹೋಗಿತ್ತು, ಕಚ್ಚ ದಾರಿತ್ತು.
ಹೌದ್. ಹಾ.
ಆ ಹೋಗುವಂತ ಸಂದರ್ಭದಲ್ಲಿ ಅಲ್ಲಿ ಏನಾಯ್ತು ಅಂತ ಕೇಳಿದ್ರ, ಗಾಡಿ ಒಳಗಿಂದ ಒಂದು ಧೂಪಾರತಿ ತೆಳಗ್ ಬಿತ್ತು.
ಏನಾಯ್ತ್ರಿಪ್ಪ? ಹಾ.
ಅವಾಗ ಆ ಧೂಪಾರತಿ ತೆಳಗ್ ಬಿದ್ದಾಳಗ ಒಬ್ಬ ಶಿಷ್ಯ ಅಂದವನಿಗೆ, ಏನೋ ಗಾಡಾಗಿನ ಧೂಪಾರತಿ ಬಿತ್ತು ಮತ್ತದು ತಗೋ ಅಂದವ.
ಏನತ್ತ? ಹಾ, ಏನಂದ ಮತ್ತವ ಶಿಷ್ಯ ಅವನಿಗೆ ಹೊಳ್ಳಿ?
ಅವಾಗ ಮತ್ತೊಬ್ಬ ಶಿಷ್ಯ ಅಂದ, ಗಾಡಿ ಒಳಗಿನ ಧೂಪಾರ್ತಿ ಬೀಳಲಕ್ಕೋ ನೆದರಿಟ್ಟುಕೊಂಡು ಕೊಂಡ್ರಂದನ ಗುರುವ, ನೆದರಿಟ್ಟುಕೊಂಡು ಕೊಂಡ್ರು ಗಪ್ಪಾಗಂದವ.
ಹಾ. ಹೌದು, ಬರೀ ನೋಡ್ಕೊತ ಕುಂಡ್ರನು.
ಹಿಂಗ ಒಂದ್ ಅರ್ಧ ಕಿಲೋಮೀಟರ್ ಮ್ಯಾಗ ಹೋಗೋರದೊಳಗೆ ಗುರು ಇದ್ದವ ಹೊಳ್ಳಿ ನೋಡ್ದ, ಯಾಕೋ ಗಾಡಿಯನ್ ಸಾಮಾನು ಒಂದು ಕಮ್ಮಾಗ್ಯದಲ್ರಿ ಅಂದವ.
ಹಾ.
ಏನ್ರಿ ಹಿಂದಿನ ನಳ್ಳೊಳಗ ಒಂದು ಧೂಪಾರ್ತಿ ಬಿದ್ದದ್ರಿ ಅಂದವ.
ಹೌದಾ?
ಏ ಮತ್ತ ಧೂಪಾರ್ತಿ ಬಿದ್ರ ನೀವು ತಗೋಬೇಕಾಗಿತ್ತಲ್ಲ ಅಂದವ ಗುರುಗಳು.
ಏನಂದ್ರಿ ಇವರು ಶಿಷ್ಯ ಅಂದರು?
ಅವಾಗ ಶಿಷ್ಯಂದಿರಂದ್ರು, ಏನ್ರಿ ಮಾಸ್ಯಾಳ ಊರಾಗ ತಾಕೀತ್ ಕೊಟ್ಟಿರಿ, ಗಾಡ್ಯಾಗ ಹೇರಿದ್ದು ಏನಾರ ಬಿದ್ರ ಮಾಡಿದ್ರ ನೆದರಿಟ್ಕೊಂಡ್ ಕುಂದ್ರಂತ್ರಿ, ನೆದರ್ ಇಟ್ಟಿದ್ದೇವ್ ಧೂಪಾರ್ತಿ ಒಂದೇ ಬಿದ್ದದ್ರಿ ಅಂದ.
ಹಾ. ಹೌದಾ, ನೋಡ್ಕೊತ ಕೂತೀವ್ರಿ ನೀವು.
ಅವಾಗ ಗುರುಗಳು ಅಂದ್ರತ್ತ, ಹುಚ್ಚುಳಿ ಮಗನ, ಗಾಡಿ ಒಳಗಿಂದ ಬರೇ ನೋಡ್ಕೋತ ಕುಂದ್ರದಲ್ಲ, ಗಾಡಿ ಒಳಗಿಂದ ನಮ್ಮದಾಗಿರ್ತಕ್ಕಂಥ ವಸ್ತು ಏನೈತಿ ಅಲ್ಲ, ಗಂಟಿ, ಧೂಪಾರ್ತಿ, ಕಂಚಾರ್ತಿ, ಜ್ವಾಳ, ಕಾಳ, ಬೆಲ್ಲದ ಪೆಂಟಿ, ಎತ್ತಿನ ಕೊಳ್ಳಾಗಿನ ಗಂಟಿ, ಮಗಡ, ಮುಗದಾಣಿ, ಆಟಕ್ಕ ಏನಾರ ಜರದು ಬಿತ್ತಂದ್ರೆ ನಮ್ಮದನ್ನುವಂಥದ್ದು ವಸ್ತು ಮಾತ್ರ ತೋಬೇಕು ಅಂತ ಹೇಳಿದ್ರು ಅವರು.
ಹಾ. ಹಾ. ಏನಾರ ಬಿತ್ತರು? ಹಾ, ಬಿತ್ತಂದ್ರ ಹೌದಾ? ಅಲ್ಲಿಂದ
ಅವಾಗ ಶಿಷ್ಯಂದರಂದ್ರು, ಯಾಕಾಗಲ್ರಿ ಇದೇನ್ ದೊಡ್ಡ ಮಾತ, ಮೊದಲೇ ಹೇಳಿದ್ರಿ ಅಂದ್ರೆ ನಾವೆಲ್ಲಿ ಬಿಡ್ತಿದ್ದೆವು ಧೂಪರ್ತಿಗೆ,
ಹಾ, ನಮ್ಮ ತಲೆಯಾಗಿಲ್ರಿ ಇದು.
ಖರೆ ನೋಡ್ಕೋತ ಕುಂದ್ರಂದ್ರಿ ನಾವೇನ್ ಮ್ಯಾಗ ತಗೋತೇವೆ ಬಿಡ್ರಿದ್ರ ಕಾಳಜಿ ಅಂದವ್.
ಹೌದಾ?
ಯಾಕಾಗಲ್ದ ತಿಳ್ಕೊಂಡು ಗುರುವಿದ್ದ ಗಾಡಿ ಹೊಡಿತಿದ್ದ, ಮುಂದೆ ತ್ಯಾವ್ರಿ ಹರ್ತಿದ್ದು ಎರಡು ಎತ್ತುಗಳು ಹೆಂಡಿ ಹಿಕ್ಕದು.
ಹಾ. ಹೆಂಡಿ ಹಿಕ್ಕದಪ್ಪ. ಹೌದಾ?
ಅವಾಗ ಒಬ್ಬ ಶಿಷ್ಯ ಅಂದ, ಶಲ್ಯ ಎಳಿ ಗಂಟ್ನಂದ.
ಆ ತೆಗಿ ಶಲ್ಯ.
ಹೆಂಗ ಗಸಕ್ಕನೆ ಎಲ್ಲ ಶಲ್ಯ ತಗೊಂಡು ಇಬ್ರು ಶಿಷ್ಯಂದ್ರ ತಳಗ ಟಣ್ಣೆ ಹಾರಿ ಎರಡು ಹಿಕ್ಕಿರ್ತಕ್ಕಂತ ಹೆಂಡಿ ಆ ಶಲ್ಯದ ಗಂಟಿನೊಳಗೆ ಕಟ್ಟಿಕೊಂಡು ಓಡಿ ಬಂದು ಗಾಡ್ಯಾಗಿಟ್ಟು ಗಾಡ್ಯಾಗ ಕೂತ್ರು.
ಹಾ ರೀ. ಹೌದ್.
ಗುರುಗಳು ಗಾಡ್ಯಾಗ ಕುಂದ್ರದು ಕಂಡು ಹೊಳ್ಳಿ ನೋಡಿದ್ರು.
ಹಾ.
ಹೊಳ್ಳಿ ನೋಡತ್ತಾರ ಅವ್ರು, ಏನ್ರ ಗಾಡಿ ಹವಾರಾಗ್ಯದಲ್ಲ ಇದೇನು ತುಂಬಿಟ್ಟಿರಿ ಅಂದ ಗುರುವ.
ಏನತ್ತ? ಹೌದಾ?
ಅವಾಗ ಶಿಷ್ಯಂದ್ರ ಅಂದ್ರೆ ಏನಂದ್ರು, ಏನ್ರಿ ಮತ್ತ ನೀವು ನಮ್ದಾಗಿರ್ತಕ್ಕಂತ ವಸ್ತು ಬಿಡಬ್ಯಾಡ್ರಿ ತಗೊಂದಿರಿ ನೋಡು, ಯಾವ್ಯಾರು ಹೊತ್ನಾಗ ಎರಡು ಎತ್ತುಗಳು ಹೆಂಡಿ ಹಿಕ್ಕಿದ್ದು ಇದು ಗಂಟ್ನಾಗ ಕಟ್ಟಿ ಇಟ್ಟೇವ್ರಿ ಅಂದ್.
ಹಾ. ಹಾ. ಹೌದಾ?
ಅವಾಗ ಏನ್ ಹೇಳ್ತಾರಪ್ಪ ಗುರುವ?
ಗುರುಗಳಂದ್ರ ತಾಯೇ ಹುಚ್ಚುಳಿ ಮಕ್ಕಳ, ಹೆಂಡಿ ಹುಚ್ಚಿ ಇಂಥವ್ ಹೇಳಿಲ್ಲ, ನಮ್ಮದೇ ಆಗಿರ್ತಕ್ಕಂತ ವಸ್ತು ಹೇಳಿದೆ ಅಂತ ಹೇಳಿದ್ರು ಅವರು.
ಹಾ ಹಾ ಅವಾಗ ಏನಾಯ್ತಪ್ಪ?
ಅವಾಗ ಶಿಷ್ಯಂದರಂದ್ರು, ಏನ್ರಿ ಬಳತೈತಿ ಗಾಡಿ ನೀವು ನಡ್ಸ್ಲಿಕತ್ತೀರಿ, ಒಂದ್ ಲಿಸ್ಟ್ ಮಾಡಿ ಕೊಡ್ರಿ, ಗಾಡಿನೇ ನಾವ ನಡೆಸ್ತೇವ್ರಿ ಅಂದ್ರು.
ಹಾ, ಇವೆಲ್ಲ ನಮ್ಮ ಲಿಸ್ಟ್ ಮಾಡಿ ಕೊಟ್ರಿ. ಹೌದಾ? ನೀವ್ ಹಿಂದ್ ಕುಂದ್ರಾಕತ್ರಿ.
ಹಿಂದೆ ಕುಂದ್ರಕತ್ರಿ ಅಂದ್ರು. ಯಾಕೆ ಅಂತ ತಿಳ್ಕೊಂಡು ಗುರು ಒಂದು ಲಿಸ್ಟ್ ಮಾಡಿದ್ರಿ.
ಹಾ, ಉದ್ದಕ್ಕೊಂದು ಬರದ.
ಒಂದ್ ಹಾಳಿ ತಗೊಂಡ, ಒಂದು ಚೀಲ ಜ್ವಾಳ, ಒಂದು ಚೀಲ ಗೋಧಿ, ಒಂದು ಚೀಲ ಅಕ್ಕಿ, ಒಂದು ಚೀಲ ಜೇವಿ, ಒಂದು ಚೀಲ ಕಡ್ಲಿ, ಒಂದು ಬೆಲ್ಲದ ಪೆಂಟಿ, ಹಿಂಗ ಅನೇಕ ತರ ಲಿಸ್ಟ್ ಮಾಡ್ದ.
ಹೌದು. ಹಾ,
ಆ ಗಂಟಿ ಧೂಪಾರ್ತಿ ಕಂಚಾರ್ತಿ ಎಲ್ಲಾ ಲಿಸ್ಟ್ ಮಾಡಿ ಶಿಷ್ಯಂದ್ರ ಕೈಯ ಕೊಟ್ಟ.
ಕೊಟ್ಟ.
ಇಬ್ರು ಶಿಷ್ಯಂದ್ರ ಅಚ್ಚಿಗೆ ಪಟ್ಟಿಗೆ ಇತ್ತಿಗೆ ಪಟ್ಟಿಗೆ ಗಾಡಿ ಹೊಡ್ಲಿಕ್ಕೆ ಕೂತ್ರು.
ಹಾ, ಗುರುಗಳು ನಡ್ಬರಕ್ ಕುಂದ್ರಿ.
ಗುರುಗಳಿಗೆ ನಡಬರ ಕೊಂಡಿಸೋದ್ರು. ಇಬ್ರು ಶಿಷ್ಯಂದ್ರ ಮುಂದೆ ಕೂತ್ರು.
ಹಾ
ಎತ್ತುಗಳು ಸ್ವಲ್ಪ ಹಿಂಗ ಬಾಲ ಮ್ಯಾಗ ತಗೊಂಡು ಜಿಗ್ಯದ ಮಜೆ ಅನಿಸ್ತು ಶಿಷ್ಯಂದರಿಗೆ, ಇಬ್ಬರಿಗೆ ಹಿಂಗ ಮಜಾ ಅನಿಸ್ತು.
ಹಾ ಹಾ ಇಬ್ಬರಿಗೆ. ಹೌದು.
ಅವಾಗ ಶಿಷ್ಯಂದ್ರ ಏನ್ ಮಾಡಿದ್ರ ಅಂತ ಕೇಳಿದ್ರ, ಏನೋ ಸ್ವಲ್ಪ ಓಡಿಗಿಡೆ ತಿಳ್ಕೊಂಡು ಇಬ್ಬರು ಬೆನ್ ಮ್ಯಾಗ ಕೈ ಒಗದ್ ಬಿಟ್ರು.
ಹಾ,
ಮತ್ತಟ್ಟ ಹಂಗ ಹರಿದ ಟಣ್ಣೆ ಜಿಗ್ಲಿಕ್ಕೆ ಶುರು ಮಾಡಿದವು.
ಹೌದಾ? ಹಾರ್ಲಕತ್ತು ಗಾಡಿ.
ಏನ್ ಹಂಗ ಹರಿದು ಶಿಷ್ಯಂದ್ರ ಕೈ ಹಿಡ್ದೊಳಗ ಹಂಗ ಹರಿದು ಎತ್ತುಗಳ ಜಿಗದು ಆ ಜಿಗದ ಜಾಗಿಗೆ ಗುರುಗಳು ಉಚ್ಕೊಂಡು ಬಿದ್ರು.
ಹಾ, ಹೌದಾ? ತೆಳಗೆ ಬಿದ್ರು ಗುರುಗಳು.
ಕೆಳಗೆ ಬಿದ್ರು. ಒಬ್ಬ ಶಿಷ್ಯ ನೋಡತಾನ, ಏ ತರಬ ಗಾಡಿ ಗುರುಗಳು ಬಿದ್ದಾರ ಲಿಸ್ಟ್ನಾಗ ನೋಡಂದ.
ಹೌದಾ? ನೋಡ್ ಲಿಸ್ಟ್ ತೆಗೆದ ಅವಲ್ಲ ಗುರುಗಳು.
ಗಾಡಿ ತರಬದ್ರು ಲಿಸ್ಟ್ ನೋಡೋ ತಮ್ಮ ಅಂದ್ರು. ಲಿಸ್ಟ್ ನೋಡಿದ್ರು, ಎಲ್ಲಾ ತರ ಇತ್ತು ಖರೆ ಗುರುಗಳ ಲಿಸ್ಟ್ ಇದ್ದಿತ್ತಿಲ್ಲ, ಹೊಡಿಯನ್ ಗಾಡಿ ಅಂದ್ರು.
ಹಾ, ಹೌದಾ?
ಗಾಡಿ ಹೊಡ್ಲಿಕ್ಕತ್ರ ಲೇ ಲೇ ನಾ ನಿಮ್ಮ ಗುರುಗಳ ಲೇ ಇಲ್ಲಪ್ಪ ಇಲ್ಲ ಲಿಸ್ಟ್ನಾಗೆಲ್ಲ ತಗೊಂಡು ಏನು ಮಾಡುದು.
ಹಾ, ಹಿಂಗ
ಈ ಮಾಸ್ಯಾಳ ಊರಲ್ಲಿ ಹಿಂಗ ಆಗಬಾರ್ದನ್ನುವಂತ ಮಾತನ್ನ ಹೇಳಿ ಇಲ್ಲಿ ವಿಷಯ ಏನ್ ನಡೆದ ಅಂತ ಕೇಳಿದ್ರ, ಸಂವಾದ ರೂಪದೊಳಗೆ ಸಭಾ ಚಿಕ್ಕದಿದ್ರು ಕೂಡ ಬಹಳ ಮನರಂಜನೆ ಮಾಡ್ರಿ ಅಂತೇಳಿ ಈ ಊರ ಗ್ರಾಮಸ್ಥರೆಲ್ಲರೂ ಕೂಡಿ ಒಂದ ವಿಷಯಗಳನ್ನ ಇಡ್ಲಕ್ ಹಚ್ಚಿದ್ರು.
ಅಡಿಕೆ ಹಿಂಗ ಆಗಿರ್ಬಾರ್ದು. ಹೌದಿಪ್ಪ. ಏನ್ರಿಪ್ಪ ವಿಷಯ? ಹೌದ್. ಹೌದು.
ಆ ವಿಷಯನ ಏನ್ ಇಟ್ಟಿನಪ್ಪ ಅಂತಂದ್ರ, ದಿವ್ಯ ಪ್ರಪಂಚ ಮತ್ತು ಮಾಯಾ ಪ್ರಪಂಚ ಅನ್ನುವಂತ ಇವೆರಡು ವಿಷಯಗಳನ್ನು ಇಟ್ಟು ಒಂದು ಹಾಲು ಮತದೊಳಗೆ ತಮಗೆಲ್ಲ ಗುರುತಿಸುವಂಗ ಒಂದು ಹಾಲು ಮತದೊಳಗೆ ಕೇಳ್ರಿ ಬಸವಣ್ಣ ಅಂದ ಕಾಲಕ್ಕೆ ನಾವೊಂದ ನಮ್ಮ ಶಿವನಿಗೆ ಹಿರಿಯರಿಗೆ ಒಂದು ಮಾತು ಕೇಳಿದೆ ನಾನು.
ಏನ್ರಿಪ್ಪ? ಹೌದ್. ಹೌದ್. ಏನ್ ಕೇಳಿದ್ರಿಪ್ಪ ಸರ್ ಅವ್ರಿಗೆ?
ಹಾಲು ಮತದೊಳಗೆ ಏನು ಕೇಳಿನಂತ ಕೇಳಿದ್ರ, ಕೈಲಾಸದಿಂದ ಅಮೋಘಿಸಿದ ಇಟ್ಟೆಲ್ಲ ಬಾಳಕಾದೇವಿಗೆ ಮಾತು ಕೊಟ್ಟ ಪ್ರಕಾರ ನೀ ನನ್ನ ಕೋನ ಹಿಡ್ದಂದ್ರ ನಿನ್ನ ಜೊತೆ ಮದುವೆ, ಕೋನ ಹಿಡ್ಲಿಲ್ಲ ಅಂದ್ರ ಬೆತ್ತಿನ ಜೊತೆ ಮದುವೆ ಅಂತೇಳಿ ಹೆಂಗ ಅಮೋಘಿಸಿದ್ ಹೇಳ್ದ ನೋಡು.
ಹಾ, ಹಂಗ
ಹಂಗ ಹಾಲ ಮತದೊಳಗೊಬ್ಬಕ್ಕಿ ಹೆಣ್ಣು ಮಗಳು ಒಂದು ಗಿಡದ ಜೊತೆಯಲ್ಲಿ ಲಗ್ನ ಆಗ್ಯಾಳ.
ಹೌದಾ?
ಹಂಗ
ಒಂದ್ ಗಿಡದ ಜೊತೆಯಲ್ಲಿ
ಮದುವೆ ಆಗೈತಿ ಖರೆ, ಆ ಗಿಡದ ಜೊತೆನೆ ಮದುವೆ ಬೇಕಾದ್ರೆ ಹಿನ್ನೆಲ್ಲಿ ಕಾರಣ ಏನು?
ಹತ್ತು ನಾವು ಕೇಳಿವ್ರಿಪ್ಪ.
ಈ ಮಾತು ಕೇಳಿದ ಕಾಲಕ್ಕ ನಮ್ಮ ಹಿರಿ ಕಲಾವಿದರು ಒಂದು ಮಾತು ಹೇಳಿದ್ರು, ನಮಕಿಂತ ನೀವು 20 ವರ್ಷ ಹಾಡ್ಕೋತ ಬಂದಿರಿ, ದೊಡ್ಡವರದಿರಿ, ನಮ್ಮ ಶಿವನಿಗೆ ರಾಯಪ್ಪ ಮಾಸ್ತರ್ ಕೈಯೊಳಗೆ ನಿಮ್ಮ ಸಾಲೆಗೆ ಐತಿ, ನಮಕಿ ಹೆಚ್ಚು ಅಭ್ಯಾಸ ಅದ ಖರೆ.
ಏನತ್ತ? ಹಾ, ಸಾಲಿಗೆ ನಂಬಿಕೆ ಹೆಚ್ಚದ್ರಿ ನಿಮ್ಮ ಸಾಲಿ.
ಇಲ್ಲೊಂದು ಮಾತ ನಮಗ ಹಾಲು ಮತದಾಗ ಏನು ತಿಳಿದು ಬರ್ತದ ಅಂತ ಕೇಳಿದ್ರ, ಆ ಕಮಲಾದೇವಿ ಹಿತ್ತಲ ದೊಡ್ಡಿ ಒಳಗೆ ಒಂದು ಆಲದ ಮರ ಎದ್ದಿತ್ತು.
ಹಾ. ಹಾ.
ಆ ಆಲದ ಮರದ ಜೊತೆ ಕಮಲಾದೇವಿದ ಮದುವೆ ಆಯ್ತು. ಮುಂದ ಅದೇ ಭರಮದೇವರು ಹುಟ್ಟಿ ಬಂದ ಹಿಂಗ ಹಾಲು ಮತದಾಗ ನಮಗಿಟ್ಟು ತಿಳಿದ ಅಂತ ಹೇಳಿದ್ರು.
ಹೌದ್ ಹೌದ್. ಹಾ.
ಶಿವರಾಯ ಮಾಸ್ತರ್ ಅವರ, ಇಲ್ಲಿ ನಿಮಗೇನು ಕೇಳೋದಂದ್ರ, ಆಲದ ಮರದ ಜೊತೆ ಸಂಬಾಗ ಕೂಡದಾಳಗ ಭರಮದೇವ್ರು ಹುಟ್ಟ್ಯಾನೋ, ಏನ್ ಅಲ್ಲಿ ಲಗ್ನ ಆಗ್ಯದ್ರಿ?
ಹಾ, ಹೇಳ್ರಲ್ಲ. ಏನ್ ಕೇಳ್ತೀರಿಪ್ಪ? ಹಾ. ಹೌದಾ?
ಯಾಕಂದ್ರ ನೀವು ಅನೇಕ ತರ ಬಹಳ ಶಿಷ್ಯಂದ್ರನ್ನ ಮಾಡ್ಕೊಂಡಿರಿ.
ಹಾ ಹಾ. ಹೌದ್.
ಈ ಅಭ್ಯಾಸ ಅವ್ರಿಗೆ ಕಲಿಸಬೇಡ್ರಿ ಅಂತ ನಂದು.
ಏನು ಶಿಷ್ಯ ಅಂದರಿಗ್ರಿ?
ಶಿಷ್ಯಂದರಿಗೆ ಈ ಇದು ಕಲಿಬಾರ್ದವ್ರು.
ಹೌದ್ ಹೌದ್ರಿಪ್ಪ.
ಅಲ್ಲಿ ಆಲದ ಮರದ ಯಾರಾಗಿದ್ರು ಅಲ್ಲಿ ಆ ಕಮಲಾದೇವಿ ಭೋಗ ಕೂಡಿದ್ದದ ಖರೆ, ಲಗ್ನ ಆಗಿದ್ದು ಅಲ್ಲ.
ಹಾ. ಹಾ. ಹೌದು.
ಹೌದಿಲ್ಲ?
ಹೌದು.
ಅದಕ್ಕ ನಾವು ಏನು ಕೇಳಿದೆವು, ಹಾಲ ಮತದೊಳಗ ಒಬ್ಬ ಹೆಣ್ಣು ಮಗಳು ಗಿಡದ ಜೊತೆ ಮದುವೆ ಆಗ್ಬೇಕಾದ್ರೆ ಹಿನ್ನೆಲೆ ಏನು ಕಾರಣದಿಂದ ಆ ಗಿಡದ ಜೊತೆ ಮದುವೆಗೆ ಐತಿ ನಾ ಪ್ರಶ್ನೆ ಕೇಳಿನಿ.
ಹೌದು.
ನೀವೇನ್ ಹೇಳಿರಿ ನೋಡು, ಅದಕ್ಕ ಇದಕ್ಕೆ ಏನು ಸಂಬಂಧ ಇಲ್ಲ.
ಹೌದು ಹೌದಾ.
ಲಗ್ನ ಆಗಿಲ್ಲ ಅಲ್ಲಿ.
ಹಾ.
ಕಮಲಾದೇವಿ ಭೋಗ ಕೂಡ್ಯಾಳ ಖರೆ, ಆ ಭೋಗ ಕೂಡಿದಕ್ಕಾಗಿ ಭರಮದೇವ್ರು ಹುಟ್ಟಾನ, ಭರಮದೇವ್ರಿಗೆ ಒಯ್ದು ಜಂಬು ಗಡ್ಡಿ ಒಳಗೆ ಬಿಟ್ಟು ಬಂದಾರ.
ಹೌದು.
ಈ ಕತೆ ಇದು ಬೇರೆ ಐತೆ.
ಹೌದು ಹೌದು. ಹಾ.
ಖರೆ ಲಗ್ನ ಆಗ್ಬೇಕಾದ್ರೆ ಏನು ತಾತ್ಪರ್ಯತೆ ಕೇಳಿನಿ.
ಹೌದು.
ನಿಮಗ ಇನ್ನೊಂದು ಸಂದ ಟೈಮ್ ಬರ್ತೈತಿ, ಬಂದ್ರ ಇದು ಹಿಂಗೈತ್ರಿ ಬಸವಣ್ಣ ಅಂತ ಹೇಳ್ರಿ.
ಬರ್ತೈತಿ. ಹಾ.
ಬರ್ಲಿಲ್ಲ ಅಂದ್ರೆ ಈ ವಿಷಯನ ನನಗೆ ಗೊತ್ತಿಲ್ಲ ಅಂದ್ರ ನಾ ಹೇಳಿ ಮಂಗಳಾರತಿ ಮಾಡ್ತಾನ, ನಾ ಉಳಿಸ್ಕೊಂಡು ಹೋಗವ. ಯಾಕ್ರಿ ಈ ವಿಷಯ ಗೊತ್ತಿದ್ರ ಮಾತಾಡ್ಲಿಕ್ ಬರ್ತದ, ಗೊತ್ತಿರ್ಲಿಕ್ಕ ಬರುದಿಲ್ಲ.
ಹೌದ್ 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 ಹೌದ್. ಬರೋದಿಲ್ರಿಪ್ಪ. ಹೌದ್.
ಇರ್ಲಿ, ಇನ್ನ ವಿಷಯನ ಇಟ್ಟಿದ್ದೆ ನಾನು.
ಹಾ.
ದಿವ್ಯ ಪ್ರಪಂಚ ಮತ್ತು ಮಾಯಾ ಪ್ರಪಂಚ ಅಂತ ವಿಷಯ ಇಟ್ಟಾಳಗ ಅವರ ನಮ್ಮ ಹಿರಿಯರಾಗಿರ್ತಕ್ಕಂಥವ್ರು ಶಿವರಾಯ ಮಾಸ್ತರ್ ಹಿಡ್ಕೊಂಡ್ರವ್ರು.
ಹೌದು. ಹಾ.
ಆ ದಿವ್ಯ ಪ್ರಪಂಚ ನಮಗುಳಿಲಿ, ಮಾಯಾ ಪ್ರಪಂಚ ಅವರಿಗುಳಿಲಿ ತಿಳ್ಕೊಂಡು ಒಂದೆರಡು ಮಾತುಗಳು ಹೇಳಿದ್ರು.
ಹೌದ್ ಹೌದ್. ಹೇಳಿದ್ರಲ್ರಿಪ್ಪ.
ದಿವ್ಯ ಪ್ರಪಂಚ ಅಂತ ಹಿಡಿದ್ರಿ, ಎಲ್ಲ ಲಿಂಗ ಸಿದ್ಧಲಿಂಗ ಹಿಂಗ್ ಹೇಳಿದ್ರಿ.
ಹಾ. ಹಾ.
ಖರೆ ದಿವ್ಯ ಪ್ರಪಂಚದೊಳಗೆ ಏನಾಯ್ತು ಅನ್ನೋದು ಉದಾಹರಣೆ ಬರ್ಲಿಲ್ಲ.
ಹೌದಾ?
ಬರೇ ಹಿಡ್ಕೊಂಡು ಎಲ್ಲ ಲಿಂಗ ಸಿದ್ಧಲಿಂಗ ಹಿಂಗ ಆದ್ರ ಖರೆ ಅದರ ಉದಾಹರಣೆಗಳು ಬರ್ಬೇಕು.
ಹಾ ಹಾ. ಹೌದೌದು.
ಇನ್ನು ಉದಾಹರಣೆ, ಇನ್ನು ಮಾಯಾ ಪ್ರಪಂಚ ನಮ್ಮ ಪಾಲಿಗೆ ಉಳ್ದೈತಿ.
ಉಳ್ದೈತ್ರಿಪ್ಪ.
ಮಾಯಾ ಪ್ರಪಂಚನೂ ಕನಿಷ್ಠ ಇಲ್ಲ, ದಿವ್ಯ ಪ್ರಪಂಚನೂ ಕನಿಷ್ಠ ಇಲ್ಲ.
ಹಾ. ಎಲ್ರಿಪ್ಪ ಇಲ್ಲ.
ಅದು ಮಾಯಾ ಪ್ರಪಂಚ, ದಿವ್ಯ ಪ್ರಪಂಚ.
ಹೌದ್.
ಪ್ರಪಂಚ ಅನ್ನುವಂಥದ್ದು ಹೆಂಗ ಶಬ್ದ ಒಂದೈತಿಲ್ಲ, ಒಂದ್ರ ಬಿಟ್ಟು ಒಂದಿಲ್ಲ.
ಹಾ.
ಇನ್ನು ಮಾಯಾ ಪ್ರಪಂಚ ಹೆಂಗ ಅಂತ ಕೇಳಿದ್ರ, ನನ್ನಪ್ಪ ಸಿದ್ಧ ಮಾಳಿಂಗರಾಯ.
ಹೆಂಗ್ರಿಪ್ಪ? ಹೌದ್.
ಸಿದ್ಧ ಮಾಳಿಂಗರಾಯ ಪ್ರಪಂಚನ ಮಾಡಿದ ಮಾಯಾ ಪ್ರಪಂಚ.
ಹೌದು.
ಒಬ್ಬಕ್ಕಿ ಬಿಟ್ಟು ಇಬ್ಬರನ್ನ ಲಗ್ನನ್ನಾದ.
ಹೌದಾ?
ಈರಾಮ ಶರಣಿ ಹೊಟ್ಟಿಲೆ 4 ಮಂದಿ ಮಕ್ಕಳನ್ನ ಹುಟ್ಟಿದ್ರು.
ಹೌದು.
ರೆಬ್ರಾಯ, ಬೀರ್ಮುತ್ಯ, ಕಣ್ಣುಮುತ್ಯ, ಸಾಮುತ್ಯ 4 ಮಂದಿ ಗಂಡಸ ಮಕ್ಕಳು ಹುಟ್ಟಿದ್ರು.
ಹೌದು.
ಖರ ಮಾಯಾ ಪ್ರಪಂಚದೊಳಗ ಗುರುವಿನನ್ನ ಸೇವೆ ಮಾಡ್ತಿದ್ದ ಸಿದ್ಧ ಮಾಳಿಂಗರಾಯ.
ಹೌದು ಹೌದಿಪ್ಪ.
ಹಗಲಿರಳ ಗುರುವಿನ ಸೇವೆ ಭಾಗ್ಯನ ಮೈಸ್ತಿದ್ದ.
ಹೌದು.
ಅಂತ ಮಾಯಾ ಪ್ರಪಂಚದೊಳಗ ಗುರುವಿನ ಸೇವೆಯನ್ನ ಮಾಡಿ ಆ ಗುರು ಹಾಕಿಕೊಟ್ಟಿರ್ತಕ್ಕಂತ ದಾರಿ ಒಳಗ ಪರೀಕ್ಷೆದೊಳಗ ಪಾಸ್ ಆಗಿ ಇವತ್ತಿನ ದಿವಸ ಕೈಲಾಸದಿಂದ ಅರಸ ದೀಪಾವಳಿಗೆ ಮುಂಡಾಸ್ ಆಯರನ್ನು ಪಡೆತಾನ ಮುತ್ಯ ಮಾಳಿಂಗರಾಯ.
ಹೌದು. ಹಾ. ಹೌದು.
ಇದು ಮಾಯಾ ಪ್ರಪಂಚದೊಳಗ.
ಹೌದು ಹೌದಾ?
ಇದು ದಿವ್ಯ ಪ್ರಪಂಚದಾಗ ಏನೂ ಸಂಬಂಧ ಇಲ್ಲ.
ಹೌದು.
ಇದು ಒಂದು ಮಾತ.
ಹಾ ಹಾ.
ಇನ್ನು ಎರಡನೇದಾಗಿ ಏನಂತ ಕೇಳಿದ್ರ, ಹೇಮರೆಡ್ಡಿ ಮಲ್ಲಮ್ಮ ಹುಚ್ಚ ಬರಮರೆಡ್ಡಿ ಮದುವೆಯನ್ನು ಮಾಡ್ಕೊಂಡ್ರು ಕೂಡ ಹೇಮರೆಡ್ಡಿ ಮಲ್ಲಮ್ಮನ ಭಕ್ತಿಗೆ ಮೆಚ್ಚಿ ಮಾಯಾ ಪ್ರಪಂಚದೊಳಗ ಮಲ್ಲಿಕಾರ್ಜುನ ಬಂದು ಧನಗಳ ಕೈದಾನ ಹಳಸಿದ ಅಂಬಳಿಯನ್ನು ಊಟ ಮಾಡ್ಯಾನ.
ಏನ್ರಿಪ್ಪ? ಮಾಡ್ಕೊಂಡು ಹೌದಾ? ಹಾ.
ಮುಂದ ಅತ್ತಿ ಕೊಟ್ಟಿರ್ತಕ್ಕಂಥ ಒಂದು ಚೀಲ ಜ್ವಾಳನ್ನ ಹಾಡಾಡಿ ಬೀಸ್ಬೇಕನ್ನುವಂತ ಸಂದರ್ಭದಲ್ಲಿ ಹೇಮರೆಡ್ಡಿ ಮಲ್ಲಮ್ಮ ಬ್ಯಾಸತ್ತ ಮನ್ಕೊಂಡಾಳಾಗ ಸಾಕ್ಷಾತ್ ಭಗವಂತ ಮಾಯಾ ಪ್ರಪಂಚದಲ್ಲಿ ಏನ ತಲ್ಲೀನನಾಗಿದ್ರು ನೋಡು ಹೇಮರೆಡ್ಡಿ ಮಲ್ಲಮ್ಮ.
ಹೌದ, ಅವಾಗ ಏನ್ ಮಾಡುದು? ಹಾ.
ಹೇಮರೆಡ್ಡಿ ಮಲ್ಲಮ್ಮನ ಮನೆಗೆ ಬಂದು ಹಾಡಾಡಿ ಜೋಳ ಬೀಸ್ಯಾನ ಮಲ್ಲಿಕಾರ್ಜುನ. ಇದು ಮಾಯಾ ಪ್ರಪಂಚದೊಳಗ.
ಹಾಡೇಡಿ ಜೋಳ ಬೀಸ್ಯಾನ. ಹೌದು ಹೌದು.
ಖರೆ ಹಂಗ ದಿವ್ಯ ಪ್ರಪಂಚದೊಳಗ ದೇವರ ಎಲ್ಲಿ ತರಿಸಿರಿ ಹೇಳಿದ್ರಿ?
ಹಾ.
ಮಾಯಾ ಪ್ರಪಂಚದೊಳಗ ಒಬ್ಬರಿಗೆ ಬಿಟ್ಟು ಇಬ್ಬರಿಲ್ಲ ಲಗ್ನಾಗ್ಯಾನ ಮುಗುಳು ಕೋಡ ಎಲ್ಲ ಲಿಂಗ.
ಅದ.
ಮಾಯಾ ಪ್ರಪಂಚ ಮಾಡೋದ ಬಳಕೆ ಮುಂದೆ ದಿವ್ಯ ಪ್ರಪಂಚ ಕಾಲಿಡ್ಬೇಕಾದ್ರೆ ಗುರುವಿನ ಮಾಡಿಕೊಂಡನ್ನ 3 ದಿವಸ ಲಚ್ಚಾಣ ಮಟ್ಟದಲ್ಲಿ ಮಣ್ಣಾಗಿದ್ರು ಕೂಡ ಮಾಯಾ ಪ್ರಪಂಚದಿಂದ ದಿವ್ಯ ಪ್ರಪಂಚಕ್ಕೆ ಬಂದಾನಿಲ್ಲ ತಿಳ್ಕೊಂಡು 3 ದಿನ ಮಣ್ಣಾಗಿಟ್ಟ ಆಳಗ ಅವಾಗ ಹಳ್ಳಿ ಸಿದ್ಧಲಿಂಗ ಕರೆದಾಳಗ 3 ದಿನ ಮ್ಯಾಗೆದ್ದೆ ಬಂದಾನ.
ಹೌದು. ಹೌದಾ? ಹಾ.
ಇಂಥವು ಉದಾಹರಣೆಗಳನ್ನ ಕೊಟ್ಟ ಮಾತಾಡ್ರಿ.
ಹೌದು ಹೌದಾ?
ಇಂಥವು ವಿಷಯ ಹಿಡ್ಕೊಂಡು
ಹಾ.
ನಿಂದ್ರಬ್ಯಾಡ್ರಿ.
ಹೌದು ಹೌದಿಪ್ಪ.
ವಿಷಯಗಳನ್ನ ಹೆಂಗ ಆತ ಕೇಳಿದ್ರ, ಈಗ ಭಕ್ತ ಕುಂಬಾರ,
ಹ್ಯಾಂಗ್ರಿಪ್ಪ? ಏನೋ ಭಕ್ತ ಕುಂಬಾರ.
ಕುಂಬಾರ ಮಾಯಾ ಪ್ರಪಂಚದೊಳಗ ಈಗ 12 12 24 ವರ್ಷ ಇಟ್ಟ ಮುಗಿದ ನಂತರ ಮಕ್ಕಳಾಗಿದ್ದಿಲ್ಲ.
ಹೌದು. ಹೌದಾ?
ಮುಪ್ಪಿನ ಕಾಲಕ್ಕೆ ಬಂದ ಒಂದು ಗಂಡಸು ಮಗ ಹುಟ್ಟಿದ್ದ.
ಹೌದು ಹೌದು.
ಗೋರಾ ಕುಂಬಾರಗ.
ಗೋರಾ ಕುಂಬಾರ. ಹೌದು.
ಗೋರಾ ಕುಂಬಾರಗ ಗಂಡಸು ಮಗ ಹುಟ್ಟಿದ ಮುಪ್ಪಿನ ಕಾಲಕ್ಕೆ ಬಂದು ಇವ ಮಾಯಾ ಪ್ರಪಂಚದೊಳಗೆ ಗುರುನಾಥನನ್ನ ನೆನಿತಿದ್ದಿವ.
ಹಾ. ಹೌದು ಹೌದು.
ಗುರುನಾಥ ನೆನಿತಿದ್ದ, ನೆನಕೋತ ನೆನಕೋತ ಹಿಂಗ ಕೆಸರು ತುಳಿತಿದ್ದ.
ಹೌದು.
ಆ ಮಡದಿದ್ದಕ್ಕೆ ಮನೆ ಒಳಗೆ ಅಡಿಗೆ ಮಾಡ್ತಿದ್ಲು. ಕೂಸ ಆಡ್ಕೋತ ಆಡ್ಕೋತ ಬಂದು ತಂದೆ ಕಾಲಿನ ಬುಡಕ್ಕೆ ಸಿಕ್ತು.
ಹೌದಾ?
ಮಾಯಾ ಪ್ರಪಂಚದೊಳಗೆ ಏನು ಮಾಡ್ದಪ್ಪ ಅಂತ ಕೇಳಿದ್ರೆ, ಗುರುನಾಥನ ತಲ್ಲಿನದೊಳಗೆ ತುಳಿದ ಕೂಸೆಲ್ಲ ಜೀವ ಹೋಗಿ ರಗತ್ ಬರ್ಲಾಕ್ ಶುರು ಮಾಡ್ತು.
ಹೌದು.
ತಾಯಿದ್ದಕ್ಕೆ ಮಗ ಎಲ್ಲದತ್ತೆ ಬಂದು ನೋಡೋದೊಳಗೆ ಕೆಸರು ತುಂಬಾ ಎಲ್ಲ ರಗತೆಗಿತ್ತು.
ಹೌದು ಹೌದಿಪ್ಪ. ಕೆಸರಾಗ ತುಳಿದಿ.
ಅವಾಗ ಗಂಡಗೆ ಬೈಲಕ್ಕೆ ಶುರು ಮಾಡಿದಳು. ಅವಾಗ ಕಣ್ಣು ತೆರೆದ ಗೋರಾ ಕುಂಬಾರ ನೋಡ್ತಾನ, ಯಪ್ಪ ಮಾಯಾ ಪ್ರಪಂಚದೊಳಗ ನಿನ್ನ ನೆನದ್ರೆ ನೀ ಹಿಂಗ್ ಮಾಡದಲ್ಲ ಅಂದ ಕಾಲಕ್ಕ ಸಾಕ್ಷಾತ್ ಭಗವಂತ ಬಂದು ಗೋರಾ ಕುಂಬಾರನ ಮಗನ ಜೀವಂತ ಮಾಡ್ಯಾನ.
ಹೌದು.
ಇದು ಮಾಯಾ ಪ್ರಪಂಚದೊಳಗ.
ಹೌದು ಹೌದು.
ಹಂಗ ದಿವ್ಯ ಪ್ರಪಂಚದೊಳಗೆ ಯಾವಲ್ಲಿ ದೇವರು ಬಂದ ನಿಮಗ ಪ್ರತ್ಯಕ್ಷ ಆಗಿ ನಿಮಗ ಈಗ ಹೆಂಗ ಇಲ್ಲಿ ಇಲ್ಲಿ ಜೀವ ಉಳಿಸ್ಯಾನ, ಇಲ್ಲಿ ಬಂದ ಅತ್ತೆ ಕೈಲೆ ಮಾವನ ಕೈಲೆ ಬಯಸಬಾರ್ದು ತಿಳ್ಕೊಂಡು ಮಲ್ಲಿಕಾರ್ಜುನ ಬಂದ ಜ್ವಾಳ ಬೀಸ್ಯಾನ.
ಹೌದ್. ಹಾ.
ಯಾವ ರೀತಿಯಾಗಿ ಸಿದ್ಧ ಮಾಳಿಂಗರಾಯ ಮಡದಿ ಮಕ್ಕಳದ ಸಂಸಾರದೊಳಗ ಗುರುವಿನ ಸೇವೆಯನ್ನು ಮಾಡಿ ಕೈಲಾಸದಿಂದ ಮಹಾದೇವಗ ದರಿಗಿಳಿಸಿ ಮುಂಡಾಸಯನ್ನು ಪಡೆದ ನೋಡು.
ಹೌದ್ ಹೌದ್ ಹಂಗ.
ಹಿಂಗ ದಿವ್ಯ ಪ್ರಪಂಚದಲ್ಲಿ ಎಲ್ಲಿ ಮಾಡ್ಯಾನ ಮುಂದಿನ ಪಾಳದೊಳಗೆ ಹೇಳ್ರಿ.
ಹೌದ್. ಹಾ.
ಇಂಥ ಉದಾಹರಣೆಗಳು ಬಹಳ ಬರ್ತಾವ.
ಹೌದ್ ಹೌದ್.
ಬರೇ ನಾವು ಇದೇ ಹೇಳ್ಬೇಕಂತೇಳೇನಿಲ್ಲ, ಅನೇಕ ಜನರಲ್ ವಿಷಯಗಳೊಳಗೆ ಬಹಳ ಬರ್ತಾವ.
ಹಾ. ಹೌದ್.
ಅಂತ ಉದಾಹರಣೆಗಳನ್ನು ಕೊಡ್ರಿ. ಇನ್ನು ಹಾಲ ಮತದೊಳಗ ನಮ್ಮ ಬಸವಣ್ಣಗೊಂದು ಮಾತು ಕೇಳೋಣ ತಿಳ್ಕೊಂಡು, ಹಾಲ ಮತದೊಳಗ ಬಹಳ ಜಾಗದೊಳಗ ನಾವು ನೋಡಿದೆವು, ಎಲ್ಲಿ ಹನುಮನ್ ದೇವರ ಮೂರ್ತಿನೇ ಇಲ್ಲ.
ಏನ್ ಕೇಳಿದ್ರಿಪ್ಪ? ಹಾ. ಹೌದ್ ಹೌದ್.
ಏನ್ ಹೇಳ್ಯಾರ ಅವರು?
ಹನುಮಂತವ್ರ ಮೂರ್ತಿನೇ ಇಲ್ಲ.
ಹಾಲ ಮತದೊಳಗ ಯಾವ ಜಾಗದೊಳಗ ಇಲ್ಲ.
ಹಾ.
ಈ ಉಮರಾಜದೊಳಗ ತುಕ್ಕಪ್ರಾಯನ ಮಂದಿರದೊಳಗ ಆ ಹನುಮನ್ ದೇವರ ಆಂಜನಾ ದೇವಿದ ಮೂರ್ತಿ ಐತಿ.
ಹಾ.
ಅಲ್ಲಿ ಯಾಕ ಏನು ಸಂಬಂಧ?
ಹೌದ್ ಹೌದ್.
ಶಿವರಾಯ ಮಾಸ್ತರ್ ಅವರ ಒಂದು ಮಾತು ಹೇಳೋದದ, ಎಲ್ಲಿ ಇಲ್ಲ ಹಾಲ ಮತದಾಗ ಅನ್ಬ್ಯಾಡ್ರಿ.
ಏನ್ ಹೇಳ್ರಿಪ್ಪ? ಹೌದ್.
ಇದು ಏನದ?
ಹಾ, ಎಲ್ಲಿ ಇಲ್ಲ ಅನ್ಬ್ಯಾಡ್ರಿ.
ಹಿಂಗ ಅನ್ಬ್ಯಾಡ್ರಿ.
ಹಾ.
ನಾವು ನೋಡಿದ್ದಾಲಿ ತಿಳ್ಕೊಂಡಿದ್ದಾಲಿ ಇಂತಲ್ಲಿ ಮಾತ್ರ ನೋಡಿದೆವು, ಇನ್ನುಳ ಜಾಗದೊಳಗೆ ಎಲ್ಲವ ನಮಗ್ ಗೊತ್ತಿಲ್ಲ, ಇಲ್ಲೇ ಯಾಕೆ ಹಿಂಗ್ ಕೇಳ್ರಿ.
ಹೌದ್. ಹಾ. ಹಾ.
ಎಲ್ಲಿ ಇಲ್ಲತ್ ಹಿಂಗ್ ಕೈ ಹಾರಿಸ್ಬ್ಯಾಡ್ರಿ.
ಹೌದ್.
ಇಲ್ಲೇ ಯಾವ ಉಡುಪಿಯಲ್ಲಿ ಶ್ರೀಕೃಷ್ಣ ಪರಮಾತ್ಮನ ಸಾಲ ಪಾಳಕ್ಕೆ ನಿಂತಿರ್ತಕ್ಕಂಥ ಕನಕದಾಸರು, ಹೌದಿಲ್ಲ?
ಹೌದಾ? ಹಾ.
ಈ ಕನಕದಾಸನ ಗುಡಿ ಒಳಗ ಆಂಜನೇಯ ದೇವಿದ ಮೂರ್ತಿ ಐತಿ.
ಹೌದಾ?
ಇದು ಹಾಲ ಮತದೊಳಗ ಹಿಂಗ ಅನೇಕ ತರ ಬುಕ್ದೊಳಗ ಕೊಟ್ಟಾರ, ನೋಡ್ಲಿಕ್ಕೂ ಅಲ್ಲಿ ಸಿಗ್ತಾದ.
ಹಾ. ಹೌದ್.
ಖರೆ ಎಲ್ಲಿ ಕೊಟ್ಟಿಲ್ಲ ಅಂತ ಹಿಂಗ ಹೇಳಕ್ ಹೋಗ್ಬಾರ್ದು.
ಹೌದ್ ಹೌದ್.
ನಾವು ನೋಡಿದ ಉಮ್ಮರ್ಜದೊಳಗ ಹಿಂಗದ ಯಾಕತ್ ಹಿಂಗ್ ಕೇಳ್ರಿ.
ಹಾ ಹಾ.
ಖರೆ ಎಲ್ಲಿ ಇಲ್ಲಲ್ಲ ಕೊಡ್ರಿ, ಬಹಳ ಜಾಗದೊಳಗ ಆಂಜನೇಯ ದೇವಿದು ಮೂರ್ತಿ ಐತಿ ಹಾಲ ಮತ್ತೊಳಗ.
ಹಾ. ಆದ್ರಿಪ್ಪ.
ಆದ್ರೆ ನೀವು ನೋಡಿಲ್ಲ, ಬಹಳ ಕೆಲವೊಂದ ವಿಷಯ ತಿಳ್ಕೊಂಡಿಲ್ಲ.
ಹೌದ್ ಹೌದ್.
ಇರ್ಲಿ, ಉಮರಾಜದೊಳಗ ಆಂಜನಾ ದೇವಿದ ಮೂರ್ತಿ ಐತಿ, ಯಾಕೈತಿ ಅಂತ ಕೇಳಿರಿ, ಬರೋಬರಿ ಅದ.
ಹಾ. ಹೌದು ಹೌದು.
ಇಲ್ಲಿ ಏನ್ ಹೇಳೋದಂತ ಕೇಳಿದ್ರ, ಇದು ಪೂರ್ವದಲ್ಲಿ ಇದ್ದಿರ್ತಕ್ಕಂಥ ಆಂಜನಾ ದೇವಿದ ಮೂರ್ತಿ ಅಲ್ಲಿಲ್ಲ.
ಏನ್ರಿಪ್ಪ? ಹೌದು.
ನೀವೇನ್ ಹೇಳಿರ್ ನೋಡು, ಇದು ಪೂರ್ವದಲ್ಲಿ ಇಲ್ಲ.
ಹಾ. ಹೌದಾ?
ಈ ಕಡೆ ಕಡೆ ಏನು ರೇವಣ ಸಿದ್ಧನ ಪೂಜೆ ಪಂಚಮಸಾಲಿ ಸಮಾಜದವ್ರಿಗೆ ಬತ್ತು ನೋಡು.
ಹಾ.
ಪಂಚಮಸಾಲಿ ಸಮಾಜದವ್ರಿಗೆ ಬಂದಂತ ಸಂದರ್ಭದಲ್ಲಿ ಈ ಕಡೆ ಕಡೆ ಇದೇ ಒಂದು 10-15 ವರ್ಷ ಹಿಡ್ಕೊಂಡು ಆಂಜನೇಯ ದೇವಿಯ ಮೂರ್ತಿ ಐತಿ ಅಲ್ಲಿ.
ಹೌದಾ?
ಇದಕ್ಕಿಂತ ಹಿಂದಿನ ಬಾಜು ಅಲ್ಲಿ ಆ ಮೂರ್ತಿ ಇಲ್ಲ.
ಹೌದಾ?
ಅದು ಮೂರ್ತಿನೇ ಇದರ ಸಲುವಾಗಿ ಇಲ್ಲಿ ತಂದು ಇಡೋಣ ತಿಳ್ಕೊಂಡು ಗರಾಚಾರಗೋಸ್ಕರವಾಗಿ ಅಲ್ಲಿ ಯಜ್ಞನ ಮಾಡೋದಕ್ಕಾಗಿ, ಈ ಗರಾಚಾರ ಪ್ರತಿಯೊಂದು ಬರುವುದಕ್ಕಾಗಿ ಆಂಜನೇಯ ಮೂರ್ತಿ ಒಂದು ಇಲ್ಲಿ ಉಳಿಲೆ ತಿಳ್ಕೊಂಡು ಈ 10-15 ವರ್ಷ ಹಿಡ್ಕೊಂಡು ಈ ಕಡೆ ಇರ್ತದ ಕರೆ, ಪೂರ್ವದಲ್ಲಿ ಹಿಡ್ಕೊಂಡು ಆಂಜನೇಯ ದೇವಿ ಮೂರ್ತಿ ಅಲ್ಲಿ ಇಲ್ಲ.
ಹೌದ್. ಹಾ. ಹೌದಾ ಹೌದಾ?
ಹೋಗಿ ನೀವು ಕೇಳಿದ್ರು ಅದೇ ಹೇಳಿರ್ಬೇಕು, ಅಲ್ಲಿ ನೋಡಿದ್ರು ಅದು ಇದ್ದಿರ್ಬೇಕು.
ಹಾ.
15 ವರ್ಷ ಹಿಡ್ಕೊಂಡು ಈ ಕಡೆ ಐತಿ ಕರೆ, ಆ ಕಡೆ ಇಲ್ಲ.
ಹೌದೌದು.
ನಾವು ಅದಕ್ಕೆ ಮೊದಲ ಮುಂಚಿತವಾಗಿ ಹೋಗಿದ್ದೆವು 18-20 ವರ್ಷದಿಂದ ಆಂಜನೇಯ ದೇವಿ ಮೂರ್ತಿ ಅಲ್ಲಿ ಇದ್ದಿತ್ತಿಲ್ಲ.
ಹಾ. ಹೌದ್ ಹೌದು.
ಹೌದಿಲ್ಲ?
ಹಾ.
ಅದಕ್ಕೆ ಆಂಜನಾದೇವಿ ಮೂರ್ತಿ ಇದು ಗರಾಚಾರಿ ಅನೇಕ ತರ ಒಂದು ತೊಂದರೆ ಬರೋ ಸಲುವಾಗಿ ತಿಳ್ಕೊಂಡು ಅದರ ಸಲುವಾಗಿ ಆಂಜನಾದೇವಿ ಮೂರ್ತಿಯಲ್ಲಿ ಇಟ್ಟಾರ ಕರೆ, ಬ್ಯಾರೆ ಉದ್ದೇಶಕ್ಕಾಗಿ ಇಟ್ಟಿಲ್ಲ.
ಹಾ.
ಈ 10-15 ವರ್ಷ ಹೆಚ್ಚು ಕಡೆ.
ಹೌದ್.
ಮತ್ತೆ ನೀವು ಅಚ್ಚೆ ಕಡೆ ಏನಾರ ಹೇಳೋರು ಇದ್ರತ್ತಂದ್ರ ಅಲ್ಲಿಗೆ ನೀವು ಯಾರಿಗೆ ಹೊಯ್ದ ಅನಿಸ್ತೇನೆ ಅನ್ಸ್ರಿ.
ಹೌದ್.
ನಮ್ಮ ಎರಡೂ ಗಾಡಿ ಹೋಗೋನು ಉಮರಾಜ ನಾ ಏನ್ ನೋಡ್ಲಾರ್ದಿಲ್ಲ.
ಹಾ.
ಅಲ್ಲಿ ಹೋಗಿ ಕೇಳಿದ್ರು ಆ ಮಾತಿರ್ಬೇಕು.
ಹೌದ್ ಹೌದ್.
ಯಾಕಂತಂದ್ರ ಸುಮ್ಮನೆ ಇಲ್ಲದೊಂದು ಹೇಳಿ ನಾವು ಸುಳ್ಳು ಹೇಳೋದು ಬೇಡ.
ಹಾ.
ಅದಕ್ಕ ಬಾಳ ಜಾಗದೊಳಗ ಹಾಲ ಮತ್ತ ಗುಡಿ ಒಳಗ ಆಂಜನೇಯ ಮೂರ್ತಿ ಐತಿ, ಇಸ್ಲಾಂ ಧರ್ಮದ ಮೂರ್ತಿ ಐತಿ, ಅನೇಕ ತರ ಎಲ್ಲಾ ದೇವ್ರದ ಮೂರ್ತಿ ಅದಾವ.
ಹೌದ್. ಹಾ. ಹಾ.
ಆದ್ರೆ ನೀವು ಎಟ್ಟು ನೋಡಿರಿ ಅಟ್ಟ ಮಾತ್ರ ಹೇಳ್ಕತ್ತೀರಿ. ಕೆಲವೊಂದು ಬಹಳ ಅದಾವ ಇನ್ನ ನೋಡಿ ಬರುವಂತ ದೇವಸ್ಥಾನದೊಳಗ.
ಹೌದು.
ಇವ್ಯಾಕಿಲ್ಲ ಅಂದಾಳಗ ಅವಾಗ ಹಿಂದ ಬ್ರಿಟಿಷರ್ ಕಾಲದೊಳಗ ಬಂದಿರತಕ್ಕಂತ ವಿಷಯಗಳು ಬಹಳ ಜಾಗದೊಳಗ ಉಳ್ದಾವ.
ಉಳ್ದಾವಪ್ಪ, ಉಳ್ದಾವು.
ಅವೇನು ಬಹಳ ಮಾತಾಡೋದು ಅವಶ್ಯಕತೆ ಇಲ್ಲ.
ಹಾ.
ಅದಕ್ಕೆ ಇನ್ನೇನು ಬಹಳ ಮಾತಾಡಲಾರೆ.
ಹೌದು.
ಒಂದ ನಾಲ್ಕು ನುಡಿ ಕ್ಯಾಲಿ ಹಾಡಿ
ಹಾಡಿ.
ಹಾ, ಯಥಾ ಪ್ರಕಾರ ನಮ್ಮ ಹಿರಿ ಕಲಾವಿದರಿ ಪಾಳೆ ಹೋಗ್ತೈತಿ.
ಹೌದು.
ನನ್ನ ತಾಯಿದಿ ಹೆಣ್ಣು ಮಗಳು ಯಾವ ರೀತಿಯಾಗಿ ಅಣ್ಣತಮ್ಮರ.
ಹೌದು.